ವೀಕ್ಷಕರೆಲ್ಲರಿಗೂ ಕೃಷಿಕಟ್ಟೆ ವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಭವಿಷ್ಯದ ಕೃಷಿಯ ಮುಂದಿರುವ ಪ್ರಮುಖ ಸವಾಲುಗಳೆಂದರೆ ಅಂತರ್ಜಲ ಮರುಪೂರಣದೊಂದಿಗೆ ರಾಸಾಯನಿಕ ಮುಕ್ತ ಬೇಸಾಯ. ತಮ್ಮ ಹೊಲ ಗದ್ದೆಗಳಲ್ಲಿ ಬೆಳೆದ ಗಿಡ ಮರಗಳಿಂದಲೇ ಕೃಷಿಗೆ ಕಡಿಮೆ ಖರ್ಚಿನ ಸಂಪನ್ಮೂಲಗಳು ಮತ್ತು ರಾಸುಗಳಿಗೆ ಮೇವು ಪೂರೈಕೆ. ಹಾಲಿ ಬೆಳೆದು ನಿಂತ ಮರಗಳೇ ಕೆಲವು ಬಳ್ಳಿ ಬೆಳೆಗಳಿಗೆ ಆಶ್ರಯದಾತು, ಮತ್ತೆ ಕೆಲವು ಬೆಳೆಗಳಿಗೆ ನೆರಳು ಒದಗಿಸುವಂಥವು. ಅವುಗಳಿಂದ ದೊರೆತ ಎಲೆ ಕೊಂಬೆಗಳಿಂದಲೇ ಮಣ್ಣಿಗೆ ಹೊದಿಕೆ, ಸಾರಜನಕ, ರಂಜಕ, ಪೊಟ್ಯಾಷ್ನಂತಹ ಪೋಷಕಾಂಶಗಳ ಪೂರೈಕೆ. ಹೀಗೆ ದೀರ್ಘಕಾಲ ಬಾಳಿದ ಬೃಹದಾಕಾರದ ತರುಗಳ ಮರ ಮುಟ್ಟುಗಳೇ ರೈತರಿಗೆ ಬಹುದೊಡ್ಡ ಮಟ್ಟದ ಆದಾಯ ತಂದುಕೊಡುವ ಬ್ಯಾಂಕ್. ಇನ್ನು ಸಾರ್ವಜನಿಕ ಪ್ರದೇಶಗಳಾದ ಲೇಔಟ್ಗಳು, ವಿಲ್ಲಾಗಳು, ಶಾಲಾ ಕಾಲೇಜುಗಳು, ಧಾರ್ಮಿಕ ಸ್ಥಳಗಳು, ಉದ್ಯಾನಗಳು, ರಸ್ತೆ ಬದಿಗಳಲ್ಲಿ ಬೆಳೆದ ಮರಗಳೇ ನೆರಳಿನ ಜೊತೆಗೆ ಮನೋಲ್ಲಾಸ, ಪರಿಸರಕ್ಕೆ ಯಥೇಚ್ಛವಾದ ಆಮ್ಲಜನಕವನ್ನು ಬಿಡುಗಡೆ ಮಾಡುವ ಉಗ್ರಾಣಗಳು. ಹೀಗೆ ಬಹುಪಯೋಗಿಯೂ ಆಗಿರಬೇಕು ಮತ್ತು ಹೆಚ್ಚು ಬೆಲೆ ಬಾಳುವಂತವೂ ಆಗಿರುವ ಮರಗಳು ಯಾವುವು ಮತ್ತು ಅವುಗಳ ಸಸಿಗಳು ಎಲ್ಲಿ ದೊರೆಯುತ್ತವೆ? ರೈತರಿಂದ ಮೊದಲುಗೊಂಡು ಲೇಔಟ್ ಡೆವಲಪರ್ಸ್ವರೆಗೂ ಹುಡುಕಾಟದಲ್ಲಿ ಮಗ್ನರಾಗಿರುವುದು ಗಮನಕ್ಕೆ ಬಂದು ನಮ್ಮ ಕೃಷಿಕಟ್ಟೆ ಯೂಟ್ಯೂಬ್ ವಾಹಿನಿಯ ಕ್ಯಾಮರಾ ಕಣ್ಣಿಗೆ ಬಿದ್ದ ನರ್ಸರಿ ಬೆಂಗಳೂರಿನ ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ ಸಾಯಿಬಾಬಾ ಮಂದಿರಕ್ಕೂ ಮುನ್ನ ಬಲಗಡೆ ಲಲಗೊಂಡನ ಹಳ್ಳಿ ಕಡೆ ತಿರುವು ತೆಗೆದುಕೊಂಡಾಗ ಬರುವುದೇ ನರ್ಸರಿ ಕ್ಷೇತ್ರದಲ್ಲಿ ಹಲವು ದಶಕಗಳ ಇತಿಹಾಸವಿರುವ ಕರ್ನಾಟಕದ ಗಡಿಯನ್ನೂ ದಾಟಿ ಆಂಧ್ರ, ತಮಿಳುನಾಡಿನ ರೈತರ ಮನ ಗೆದ್ದಿರುವ ಸರ್ವ ತರುಗಳ ತವರು ಶ್ರೀಗಂಧ ನರ್ಸರಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ನಿಮ್ಮ ಒಂದು ಶ್ರೀಗಂಧ ನರ್ಸರಿ ಬಗ್ಗೆ ಒಂದು ಒಳ್ಳೆ ಹೆಸರಿದೆ. ಒಳಗೆ ಬಂದ ತಕ್ಷಣ ಒಂಥರ ಇದು ಸಾಗರ, ಹಣ್ಣಿನ ಗಿಡಗಳು ಇರ್ಬೋದು ಅಥವಾ ಅರಣ್ಯ ಗಿಡಗಳ ಸಾಗರ ಅಂತ ನಂಗೆ ಅನಿಸ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಒಂದು ಒಳ್ಳೆ ಅವಿನ್ಯೂ ಇದೆ.
ಹ್ಞೂ
ಸುತ್ತ ಆ ಕಡೆ ಈ ಕಡೆ ಲೆಫ್ಟು ಮತ್ತು ರೈಟ್ಗೆ ಹಲವಾರು ಗಿಡ ತೋರಿಸಿದ್ದೀರಾ.
ಇದೆಲ್ಲ ಶ್ರೀಗಂಧ, Sandalwood plants
ಓಕೆ, ಶ್ರೀಗಂಧ ನೋಡಿ, ಶ್ರೀಗಂಧ ನರ್ಸರಿಯಲ್ಲಿ ಶ್ರೀಗಂಧ ಗಿಡಗಳು ನೋಡ್ತಾ ಇದ್ದೀವಿ.
ಅಲ್ಲಿ ಆ ಕಡೆ ಇದೆ
ಹ್ಞೂ ಈಗ ನಾವು ಹಾಕ್ತೀವಿ ಶ್ರೀಗಂಧ ಹಾಕ್ತೀವಿ. ಮಾರ್ಕೆಟಿಂಗ್ ಹೆಂಗೆ ಸರ್ ಇದೆ ಇದಕ್ಕೆ?
ಸರ್. ಈಗ ಇವಾಗಿನ ಮಾರ್ಕೆಟ್ ಆದರೆ K S D L, Karnataka soaps and detergent ಅವರು ಬೈ ಮಾಡ್ತಾ ಇದ್ದಾರೆ.
ಹ್ಞೂ Okay K ಹ್ಞೂ ಹ್ಞೂ
ಅವ್ರ ಮುಂದೆನೂ ಅವರು ಬೈ ಮಾಡ್ತಾ ಇರ್ತಾರೆ. ಯಾಕಂದರೆ ಇವಾಗ ಅವರು ಸ್ವಲ್ಪ ಇಂಪೋರ್ಟಿಂಗ್ ಎಲ್ಲ ಮಾಡ್ಕೊತಾರೆ.
ಓಕೆ
ನಾ ಸದ್ಯ ಮಟ್ಟಿಗೆ ಕರ್ನಾಟಕದಲ್ಲಿರೋ ಮೈನ್ ಬೈಯರ್ ಅಂದರೆ ಕೆ ಎಚ್ ಡಿ ಎಲ್. ಮತ್ತು ಇವಾಗ ಸದ್ಯಕ್ಕೆ ಮಟ್ಟಿಗೆ ಸ್ವಲ್ಪ ಓಪನ್ ಮಾರ್ಕೆಟು ಇದೆ.
ಎಸ್ ಕೆ
ಆ ರೀಸನಿಂದ ಮೇ ಅವರು ನಿಮಗೆ ಅವ್ರು ಬಂದು ಇನ್ಸ್ಪೆಕ್ಷನ್ ಎಲ್ಲ ಮಾಡ್ತಾರೆ, ವುಡ್ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಅದ್ರ ಮೇಲೆ ಅವ್ರ ಪ್ರೈಸಿಂಗ್.
ಸರ್ ಈಗ ಶ್ರೀಗಂಧ ಬೆಳೆಯೋಕೆ ಏನು ರೆಸ್ಟ್ರಿಕ್ಷನ್ಸ್ ಇಲ್ವಾ?
ಹ್ಞೂ ಸರ್, ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ.
ಯಾರು ಬೇಕಾದ್ರೂ ಹಾಕೋಬೋದು.
ಅಂದರೆ ನೀವು ಏನೇ ಅಂದರೆ ನೀವು ಬೆಳೆದು ನೀವು ಬೆಳೆ ಅವು ಪ್ಲಾಂಟೇಷನ್ ಮಾಡ್ತೀರಲ್ಲ, ನಿಮ್ಮ ಪಾಣಿಲಿ ನೋಂದಾವಣಿ ಮಾಡಿಸ್ಬೇಕು. ಮರಗಳ ಸಾಲ ಇರುತ್ತಲ್ಲ, ಒಂದು ಮೂರು ವರ್ಷ ಇಲ್ಲ ಅಂದರೆ ಎರಡು ವರ್ಷ ಆದಮೇಲೆ ನೀವು ಬೆ ಒಂದು ಪಾ ಪಾಣಿಯಲ್ಲಿ ಮರಗಳ ಸಾಲಲ್ಲಿ ನೋಂದಾವಣಿ ಮಾಡಿಸ್ಕೋಬೇಕು, ನಿಮ್ಮದು ಮ ಜಮೀನಲ್ಲಿ ಶ್ರೀಗಂಧ ಬೆಳೆ ಹಾಕಿದ್ದೀರಿ ಅಂತ.
ಹ್ಞೂ ಅಂದರೆ ಎಲ್ಲಿ ಮಾಡೋದು ಮಾಡಿಸೋದು ಅದನ್ನು?
ಸೊ ನಾವು ಮಾಮೂಲಿ ವಿಲೇಜ್ ಅಕೌಂಟೆಂಟ್ ಬರ್ತಾರಲ್ಲ ಸರ್, ನೀವು ಏನೇನು ಬೆಳೆ ಬೆಳೆಸಿದ್ದೀರಿ ಅಂತ ಬರ್ತಾರಲ್ಲ, ಅವರೇ ಮಾಡ್ತಾರೆ ಅದನ್ನು.
ಓಕೆ. ಹ್ಞೂ ಹ್ಞೂ ಮಾಡ್ತಾರೆ. ಓಕೆ ಓಕೆ.
ಅವ್ರ ಹತ್ರ ಹೇಳಿದ್ರೆ ಅವ್ರು ಮಾಡ್ತಾರೆ.
ಹ್ಞೂ ಅವು ಒಂದು ಸರಿ ಮಾಡ್ಕೊಂಬಿಟ್ರೆ ಆಯಿತು, ರಿಜಿಸ್ಟರ್ ಆಗಿರಬೇಕು.
ಹೌದು, ಮರಗಳ ಸಾಲಲ್ಲಿ ಅದು ನೀವೇನು ಬೆಳೀತಿರಲ್ಲ, ಒಂದು ಮರ ಅಂತ ಮಿನಿಮಮ್ ಅನ್ಸ್ಕೋಬೇಕಂದ್ರೆ ತ್ರೀ ಇಯರ್ಸ್ ದಾಟಿರಬೇಕು.
ಓಕೆ ಓಕೆ ಆವಾಗ
ಒಂದು ಮರ ಅದಾದಮೇಲೆ ನೀವು ಸೇರಿಸಿದ್ರೆ ಒಳ್ಳೆಯದು. ಮರ ಬೆಳೆಸ ಶ್ರೀಗಂಧ ಹಾಕೋದಕ್ಕೆ ಯಾವುದೇ ಥರ ರಿಸ್ಟ್ರಿಕ್ಷನ್ ಇಲ್ಲ, ಗೌರ್ಮೆಂಟೇ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ.
ಓಕೆ.
ಇದೆಲ್ಲ ರಕ್ತಚಂದನ, Red Sandal plants ಇವೆಲ್ಲ.
ರಕ್ತಚಂದನ ಪುಷ್ಪ
<laughs>
ಅಲ್ಲ ಸರ್, ಇದು ರಕ್ತಚಂದನ ಐತಲ್ಲ?
ಹೌದು ಸರ್, ರಕ್ತಚಂದನಕ್ಕೆ ಇವಾಗ ಹೆಸರು ಮಾಡಿದ್ದೆ ಅದಲ್ಲ ಸರ್.
ಹೌದು ಹೌದು.
ಹ್ಞೂ
ಈಗ ರಕ್ತಚಂದನ ನಮಗೆ ಒಂದು ಶ್ರೀಗಂಧ ಇತ್ತು, ಈಗ ರಕ್ತಚಂದನ ಬಂದಿದೆ. ಇದು ಹೆಂಗೆ ಸರ್ ಮಾರ್ಕೆಟ್ ಹೆಂಗೆ ರೈತರಿಗೆ ಸರ್?
ಸರ್, ಇದು ನಿಮಗೆ ಹಾರ್ವೆಸ್ಟ್ ಬರೋದೆಲ್ಲ ನಿಮ್ಗೆ ಒಂದು ಟ್ವೆಂಟಿ ಇಯರ್ಸ್ಗೆ.
ಗರ್ತು ಎಷ್ಟು ಬರುತ್ತೆ?
ಗರ್ತು ನಿಮಗೆ ಒಂದು ಈ ಸೈಜ್ ಬರುತ್ತೆ ಸರ್, ನಿಮಗೆ ಗರ್ತು ಈ ಸೈಜ್ ಬರುತ್ತೆ.
ಹ್ಞೂ ಓಕೆ
ಒಳ್ಳೆ ನಿಮಗೆ ಎ ಗ್ರೇಡ್ ಕಟಿಂಗ್ ಎಲ್ಲ ಸ್ಟಾರ್ಟ್ ಆಗೋದಲ್ಲ twenty years above, twenty twenty five years ಗಂಟ ತಗೊಳುತ್ತೆ.
Okay.
ಬಟ್ ನಿಮಗೆ ಇದರಲ್ಲಿ ಒಳ್ಳೆ ಆದಾಯ ಇದೆ, ಅಂದರೆ ಗಂಧದಕ್ಕಿಂತ ಒಳ್ಳೆ ರೇಟ್ ಇದೆ.
ಈಗ ರಕ್ತಚಂದನ ಏನಕ್ಕೆ ಸಾಮಾನ್ಯವಾಗಿ ಬಳಸ್ತಾರೆ?
ಹ್ಞೂ ಸರ್, ಮೇಯ್ನಾಗಿ ಮೆಡಿಸಿನಲ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ, ಕೆಲವರು ಇನ್ಸ್ಟ್ರೂಮೆಂಟಲ್ ಮಾಡೋಕ್ಕೂ ಯೂಸ್ ಮಾಡ್ತಾರೆ.
ಹ್ಞೂ ಯಾವ ಇನ್ಸ್ಟ್ರೂಮೆಂಟ್ ಅಂದಾಜು?
ಸರ್, ಇವಾಗ ಚೈನಾ ಕಡೆ ಎಲ್ಲ ಮ್ಯಾಕ್ಸಿಮಮ್ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡೋದು.
ಹ್ಞೂ
ಈ ಕೆಲವೊಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ.
ಗಿಟಾರು, ಅಕೋಸ್ಟಿಕ್ ಗಿಟಾರ್ಸು.
ಹೌದು, ಗಿಟಾರ್ ಟೈಪ್ ಎಲ್ಲ ಯೂಸ್ ಮಾಡ್ತಾರೆ.
ಹಾಂ, ಮಹಾಗನಿಯಿಂದ.
ಗಿಟಾರ್ ಮ್ಯಾಕ್ಸಿಮಮ್ ಮಾಡೋದು ಮಹಾಗನಿಯಲ್ಲಿ, ಮಹಾಗನಿಯಲ್ಲಿ ಗಿಟಾರ್ ಎಲ್ಲ ಮಾಡೋದು ಮ್ಯಾಕ್ಸಿಮಮ್ಮು.
ಓಕೆ.
ಅಂದರೆ ಬ್ರ್ಯಾಂಡೆಡು ಇದೆಲ್ಲ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಈ Rose wood ಮತ್ತು ಈ ರಕ್ತಚಂದನ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಓ, ಈಗ ವೈಲಿನ್ಸು ಇವನ್ನು ಬಳಸ್ಕೋಬೋದು.
ಹೌದು, ಇನ್ಸ್ಟ್ರೂಮೆಂಟ್ಸಲ್ಲಿ ಮ್ಯಾಕ್ಸಿಮಮ್ಮು ಮಹಾಗನಿ ಯೂಸ್ ಮಾಡ್ತಾರೆ.
ಓಕೆ. ಇದು ಕೊಳಲು?
ಕೊಳಲು ಅಂದರೆ ಕೊಳಲು ಕೆಲವರು ಬಿದ್ರಲ್ಲೂ ಮಾಡ್ತಾರೆ, ಇನ್ನು ಕೆಲವರು ಒಂದು ವುಡ್ಡು, ಯಾವ ವುಡ್ಡಲ್ಲಿ ವೈಬ್ರೇಷನ್ಸ್ ಚೆನ್ನಾಗಿ ಬರುತ್ತೋ ಅಂಥ ವುಡ್ ಸೆಲೆಕ್ಷನ್ ಮಾಡ್ಕೊತಾರೆ.
ಹ್ಞೂ ಹ್ಞೂ Okay okay okay. ಈಗ ತಬಲಾ ಇದೆಯಲ್ಲ ಸರ್, ತಬಲಾ ಅದು ಅದಕ್ಕೆ ಯಾವ್ದು ಬಳಸ್ತಾರೆ?
ಹ್ಞೂ
ಈ ಮ ಇದು ಬರುತ್ತಲ್ಲ ಸುತ್ತ, ಅದು ಏನದು?
ತಬಲಾಗೆ ಕೆಲವರು ಮಹಾಗನಿ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಒಂದು ವೈಲ್ಡ್ ಪ್ಲ್ಯಾಂಟ್ ಯಾವುದು ಟಿಂಬರ್ ದಪ್ಪ ಇರುತ್ತಲ್ಲ, ಆ ಸ್ವಲ್ಪ ನಿಮಗೆ ಅದರಲ್ಲಿ ಟೊಳ್ಳು ಮಾಡ್ಬೋದು, ಆದರೆ ಹಾರ್ಟ್ ವುಡ್ ದಪ್ಪ ಇರಬೇಕು ಅವ್ರಿಗೆ, ಅಂಥದ್ದನ್ನ ಯೂಸ್ ಮಾಡ್ತಾರೆ.
ಹಾಂ ಹ್ಞೂ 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 ಮೃದಂಗ ಅವೆಲ್ಲ ಅಲ್ವಾ?
ಹೌದು, ಈ ಕುರಿ ಮೇಕೆಗಳಿಗೆಲ್ಲ ಒಳ್ಳೆ ಮೇವಾಗಿ ಯೂಸ್ ಮಾಡ್ತಾರೆ.
ಹ್ಞೂ ಹೆಬ್ಬೇವು ಅಲ್ವಾ?
ಹೌದು, ಟಿಂಬರ್ ಆದಮೇಲೆ ಪ್ಲೈವುಡ್ಗೆಲ್ಲ ಯೂಸ್ ಮಾಡ್ತಾರೆ ಇದಕ್ಕೆ.
ಹ್ಞೂ ಸರ್, ಮುಂಚೆ ಹೆಬ್ಬೇವನ್ನ ರೆಕಮೆಂಡ್ ಮಾಡ್ತಿದ್ರು, ಈಗ ಬೇಡ ಬೇಡ ಅಂತಾರಲ್ಲ ಸರ್, ಯಾಕೆ?
ಹ್ಞೂ ಮಾರ್ಕೆಟಿಂಗ್ ಕಮ್ಮಿ ಇದೆ ಅಂತ ಅಷ್ಟೇ, ಹಾಕಬೇಡಿ ಅಂತೇನಿಲ್ಲ.
ಹಾಂ, ಹಾಕ್ಬಿಡಿ ಹಾಕ್ಬಿಡಿ ಅಂತಾರೆ ಈಗ. ಹಾಂ,
ಇದನ್ನು ಮೇವು ಪರ್ಪಸಾಗಿ ತುಂಬ ಜನ ಹಾಕ್ತಾರೆ, ಇವಾಗಲೂ ಹಾಕ್ತಾರೆ ಅವ್ರು.
ಇವಾಗ ಹಾಕ್ತಾರೆ. ಹೌದು,
ಆದರೆ ಮರ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ಅವ್ರು ಮೇವು ಪರ್ಪಸ್ಗೆ ಒಳ್ಳೆ ಮೇವು ಕೊಡೋದಂದರೆ ನಿಮಗೆ ಈ ಹೆಬ್ಬೆ ಮೇವು ಕೊಡುತ್ತೆ, ಒಳ್ಳೆ ಮೇವು ಬರುತ್ತೆ ಈ ಮೇಕೆಗಳಿಗೆಲ್ಲ.
ಚೆನ್ನಾಗಿ ಬೆಳೀತದೆ. ಹ್ಞೂ ಹೌದು.
ಆಮೇಲೆ ಕೆಲವರು ಶೇಡ್ ಪರ್ಪಸಾಗಿ ಹಾಕ್ಕೊತಾರೆ, ಈ ಶೇಡ್ ರಿಕ್ವೈರ್ಮೆಂಟ್ ಜಾಗಗಳಿರುತ್ತೆ, ಈ ಕೋಳಿ ಶೆಡ್ ಎಲ್ಲ ಮಾಡಿರ್ತಾರೆ, ಆ ಸರೌಂಡಿಂಗ್ ಎಲ್ಲ ಕೆಲವರು ಶೇಡ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ, ಇದನ್ನು ಮಹಾಗನಿನೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಮತ್ತು ಇದರಲ್ಲಿ ಟಿಂಬರ್ ವುಡ್ ಬಂದು ನಿಮಗೆ ಪ್ಲೈವುಡ್ಗೆ ಹೋಗುತ್ತೆ.
ಓಕೆ. ಹ್ಞೂ ಹ್ಞೂ
ಬಟ್ ಇವಾಗೆಲ್ಲ ಪ್ಲೈವುಡ್ ಎಲ್ಲನೂ ಅಲ್ಯೂಮಿನಿಯಮ್ಸ್ ಕೆಲವು ಟೈಮ್ ಎಲ್ಲ ರೀಪ್ಲೇಸ್ ಮಾಡ್ತಾ ಇದಾರಲ್ಲ, ಆದ್ದರಿಂದ ಸ್ವಲ್ಪ ಕಮ್ಮಿ ಆರ್ಡರ್ ಇದೆ.
ಹ್ಞೂ
ಅದು ಬಿಟ್ಟರೆ ಪ್ಲೈವುಡ್ಗೆ ರೆಗ್ಯುಲರ್ಗೆ ಹೋಗಿ ಯೂಸ್ ಆಗೋಂಥ ವುಡ್ ಇದು.
ಹ್ಞೂ ಹ್ಞೂ ಹೌದು. ಸೊ ಇಲ್ಲಿ ನಾವು ಬಂದ ತಕ್ಷಣ ನನಗೆ ಸುಮಾರು ಪ್ಲ್ಯಾಂಟ್ಸ್ ನೋಡಿದೆ. ಇಲ್ಲಿ ನೀವು ಜೋಡಿಸಿದ್ದೀರಾ ತೇಗದ ಮರಗಳು, ಬರ್ಮಾ ವೆರೈಟಿನಾ?
ಹ್ಞೂ
ಇದು ಎಷ್ಟು ಕೆ ಜಿ ಚೀಲ ಇದು?
ಸರ್ ಇದು one and half K G bag.
ಅಂದರೆ ಈಗ ನೀವು ಎಷ್ಟು ದಿನದಲ್ಲಿದೆ ಗಿಡ?
ಸರ್ ಈ ಪ್ಲ್ಯಾಂಟು ನಾವು ನೋಡಿ ನಮ್ಗೆ ಲ್ಯಾಬಿಂದ ಬಂದು ಇದು ಒನ್ ಆ್ಯಂಡ್ ಹಾಫ್ ಮಂತ್ ಆಗಿರೋದು.
ಹಾಂ ಹಾಂ
ಒನ್ ಆ್ಯಂಡ್ ಹಾಫ್ ಮಂತ್ ನಾವು ಇಲ್ಲಿ ಒನ್ ಮಂತ್ ಇದನ್ನು ಬೆಳೆಸಿ ಕೊಡ್ತೇವೆ ನಾವು. ಮ್ಯಾಕ್ಸಿಮಮ್ ಹೈಟ್ ನಾವು ಬೆಳೆಸೋದು ಇದು ಒನ್ ಫೀಟು, ಅದಕ್ಕಿಂತ ಹೈಟ್ ಬೆಳೆಸಲ್ಲ ನಾವು ಇದು.
ಓಕೆ, ಈಗ ಇದು ಆರ್ನಿಂಗಲ್ಲಿದೆ ಅಲ್ವಾ?
ಹ್ಞೂ ಹೌದು ಸರ್.
ಈಗ ನೀವು ತೊಗೊಂಡೋಗಿ ಹಾಕ್ಬೋದು
ಹಾಂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದು Teak ಗಿಡ ನಮಗೆ ಸಾಯಲ್ಲ, ಯಾವ ಕಾರಣಕ್ಕೂ ಸಾಯಲ್ಲ.
ಹಾಕ್ಬೋದಲ್ವಾ?
ಬಟ್ ಒಂದು ಕಾರಣದಿಂದ ಸಾಯುತ್ತೆ, ಯಾವತ್ತಿದ್ರೂ ನೀರು ಅತಿ ಹಾಕಿ ಕೊಟ್ಟಾಗ ಸಾಯುತ್ತೆ.
ನೀರು ಜಾಸ್ತಿ ಕೊಡಬಾರ್ದು, ಅಂದರೆ ಮೇಲ್ಗಡೆಯಿಂದ ಹಾಕ್ಬಾರ್ದು.
ನೀರು ಜಾಸ್ತಿ ಕೊಡಬಾರ್ದು. ಹೌದು, ಮತ್ತು ಗೆದ್ದಲು ಈ ಗೊಣ್ಣೆ ಹುಳ ಎಲ್ಲ ಬರ್ತಾವಲ್ಲ, ಅದರಿಂದ ಗಿಡ ಸಾಯುತ್ತೆ.
ಓಕೆ, ಹಾಂ, ನೀವು ಜಮೀನಲ್ಲಿ ಹಾಕಿದಾಗ ಇದನ್ನು ರೈತರು ಏನು ಹೆಂಗೆ ಹ್ಯಾಂಡಲ್ ಮಾಡಬೇಕು ನಿಮ್ಮ ಪ್ರಕಾರ?
ಹೌದು ಸರ್. ಈಗ ಇದನ್ನು ಹಾಕಿ ನಾರ್ಮಲಾಗಿ ವಾಟ್ರಿಂಗು ಗೊಬ್ಬರ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜಲ್ಲಿ ಏನು ಕೊಡ್ತಾರಲ್ಲ ಅದನ್ನೇ ಒಂದು ಫ್ರೀಕ್ವೆಂಟಾಗಿ ತ್ರೀ ಟು ಫೋರ್ ಮಂತ್ಸ್ ಈ ಗೊಬ್ಬರ ಎಲ್ಲ ಕೊಡ್ತಾ ಇದ್ದರೆ ವಾಟ್ರಿಂಗ್ ಕಂಟಿನ್ಯೂಸ್ ನೋಡಿಕೊಂಡು ಅವರು ಮೇಂಟೆನೆನ್ಸು ಅಂದರೆ ಮ್ಯಾಕ್ಸಿಮಮ್ ಬರೋ ಸ್ವಲ್ಪ ಮಟ್ಟಿಗೆ ಈ ಇನ್ಸೆಕ್ಟ್ಸ್ ಏನಾದರೂ ಬಂತು ಅಂದರೆ ಅದಕ್ಕೊಂದು ಸ್ವಲ್ಪ ಸ್ಪ್ರೇಸು ಈ ಥರ ಕೊಟ್ಟಾಗ ನಿಮಗೆ ಆ್ಯಕ್ಚು ನಿಮಗೆ ನೀಟಾಗಿ ಬೆಳ್ಕೊಳ್ಳುತ್ತೆ, ಇದು ಫಾಸ್ಟ್ ಗ್ರೋತ್ ಆಗುತ್ತೆ.
ಹೌದು. ಹ್ಞೂ ಅಂದರೆ ಯಾವ ಇನ್ಸೆಕ್ಟ್ಸ್ ಜಾಸ್ತಿ ಬರ್ತವೆ?
ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಅಂದರೆ ಎಲ್ಲ ಪ್ಲಾಂಟ್ಸ್ಗೂ ಬರೋಂಥ ಈ ಕ್ಯಾಟರ್ ಪಿಲ್ಲರ್, ಈ ಕ್ಯಾಟರ್ ಪಿಲ್ಲರ್ ಇಂಥ ಬರ್ತವೆ ಅವನ್.
ಹಾಂ ಹಾಂ, ಎಲೆನ ಒಂಥರ ಮೆಶ್ ಥರ ಮಾಡಿಬಿಟ್ಟಿರ್ತವೆ
ಹೌದು, ಮೆಶ್ ಥರ ಏನು ಅವಶ್ಯಕತೆ ಇಲ್ಲ ಸರ್.
ಅಲ್ಲ, ಎಲೆನ ಮೆಶ್ ಥರ ಮಾಡಿಬಿಟ್ಟಿರ್ತವೆ ಅಲ್ವಾ?
ಹೌದು ಹೌದು ಹೌದು, ಮೆಶ್ ಥರ ನಿಮಗೆ ಹಿಂದೆ ಬಂದು ಗೂಡು ಕಟ್ಟೋದು ಇದೆಲ್ಲ ಮಾಡ್ತಾವೆ ನಿಮಗೆ.
ಹೌದು, ಕರೆಕ್ಟ್.
ಅದನ್ನೆಲ್ಲ ನೀವು ಸ್ಪ್ರೇ ಕೊಟ್ಟರೆ ನಿಮ್ಗೆ ಕಂಟ್ರೋಲಿಗೆ ಬಂದ್ಬಿಡುತ್ತಲ್ಲ ನಿಮಗೆ. Burma teak, tissue culture teak, ಇದು ನಿಮಗೆ ಫಾಸ್ಟ್ ಕಟಿಂಗ್ ಬರುತ್ತೆ.
Okay,
ನಿಮಗೆ ಒಂದು ಫಿಫ್ಟೀನ್ ಟು ಏಯ್ಟೀನ್ ಇಯರ್ಸ್ ಒಳಗೆ ನಿಮ್ಗೆ ಕಟಾವು ಬರುತ್ತೆ.
ಹ್ಞೂ ಓಕೆ,
ಮತ್ತು ಬೇಗ ನಾವು ಇವಾಗ ನಾರ್ಮಲ್ Teak ಹಾಕಿದ್ರೆ ಮಿನಿಮಮ್ ನಿಮಗೆ ತರ್ಟಿ ಟು ಫಾರ್ಟಿ ಇಯರ್ಸ್ ಬೇಕು ನಿಮಗೆ.
ಹ್ಞೂ ಹ್ಞೂ
ಬಟ್ ಈ ಟೀಕಲ್ಲಿ ನಿಮಗೆ ಫಾಸ್ಟಾಗಿ ಬರುತ್ತೆ, ಒಂದು ಫಿಫ್ಟೀನ್ ಟು ಏಯ್ಟೀನ್ ಇಯರ್ಸ್ ಒಳಗೆ ನಿಮಗೆ ಕಟಾವು ಬರುತ್ತೆ. ಬೇಗ ಕಟಾವು ಬರೋದ್ರಿಂದ ರೈತರಿಗೂ ಆದಾಯ ಇದು.
ಓಕೆ, ಇದನ್ನು ಹಾಕೋದಿದ್ರೆ ರೈತರು ಹಾಕೋದಿದ್ರೆ ಎಲ್ಲ ಹಾಕೋಬೋದು.
ಸರ್ ಇದು ಬೇಕಾದ್ರೆ ಇವಾಗ ಬೌಂಡ್ರಿ ಸಜೆಷನ್ ಮಾಡ್ತೀವಿ ನಾವು, ಬೌಂಡ್ರಿಲೂ ಮಾಡ್ಕೋಬೋದು.
ಹ್ಞೂ
ಯಾಕಂದರೆ ಇದು ವಿಂಡ್ ವಿಂಡ್ ಬ್ರೇಕರ್ ಆಗೋ ಹೆಲ್ಪ್ ಆಗುತ್ತೆ.
ಹೌದು.
ಆಮೇಲೆ ನಿಮಗೆ ಯಾವ ಥರ ಇವಾಗ ತೋಟ ಪ್ಲಾಂಟೇಶನ್ ಎಂಟೈರ್ ಇದ್ರ ಮೇಲೇ ಇನ್ವೆಸ್ಟ್ ಮಾಡೋರನ್ನ ಬೇಕಾದ್ರೆ ಪ್ಲಾಟ್ ಪ್ಲಾಂಟೇಶನ್ ಕೂಡ ಮಾಡ್ಬೋದು.
ಓಕೆ, ಎಷ್ಟು ವರ್ಷಕ್ಕೆ ಅಂದರೆ ನೀವು ಇದು
ಇದು ಫಿಫ್ಟೀನ್ ಟು ಏಯ್ಟೀನ್ ಇಯರ್ಸ್ ಒಳಗೆ ಹಾರ್ವೆಸ್ಟ್ ಬರುತ್ತೆ ನಿಮಗೆ.
ಬರುತ್ತೆ? ಎಷ್ಟು ಗರ್ತ್ ಬರ್ಬೋದು?
ಸರ್ ನಿಮಗೆ ಮ್ಯಾಕ್ಸಿಮಮ್ ಇದು ಒಂದು ಫಾರ್ಟಿ ಒನ್ ಇಂಚಸ್ ಗಂಟ ನಿಮಗೆ ಸರ್ಕಂಫರೆನ್ಸ್ ಬರ್ಬೋದು, ಫಾರ್ಟಿ ಒನ್ ಟು ಫಿಫ್ಟಿ.
ಓಕೆ, ಇದೊಂದು ಚೀಲ ಕೊಡಿ ನೋಡಿ. ಈ ಒಂದು ಬರ್ಮಾ Teak ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಟಿಶ್ಯೂ ಕಲ್ಚರ್ ಬರ್ಮಾ Teak ಅಥವಾ ಬರ್ಮಾ ತೇಗದ ಸಸಿಗಳು.
ಸರ್ ಇದೆಲ್ಲ ನಾರ್ಮಲ್ Teak, ಇದು ಹುಣಸೂರು ಟೀಕು ನಾರ್ಮಲ್ಲು.
ಹ್ಞೂ
ಇದೆಲ್ಲ ಇವಾಗ ಒಂದು ತರ್ಟಿ ಇಯರ್ಸ್ ಎಲ್ಲ ಆಗುತ್ತಲ್ಲ, ಲೋಕಲ್ Teak ಅಂತ ಕೆಲವರು ಕೇಳ್ತಾರೆ ಇಲ್ಲಿ, ಅದಕ್ಕೋಸ್ಕರ ಇಟ್ಕೊಂಡಿರೋದು ಇದು.
ಹ್ಞೂ ಓಕೆ, ಹಾಂ ಹಾಂ,
ಇನ್ನು ಕೆಲವಾದರೆ ಇದರ ಬೇವು ಕಾಡು ಜಾತಿ ಗಿಡಗಳೆಲ್ಲ ಇದಾವೆ ಸಿಗ್ತವೆ.
ಓ ಹೌದು.
ಇದು ಬೀಟೆ ಅಂದರೆ Rose wood ಇದು ನಿಮಗೆ.
ಹ್ಞೂ
ಈ ಮೈನಾಗಿ ಇದು ಈ ಫರ್ನಿಚರ್ ವುಡ್ಗೂ ಯೂಸ್ ಮಾಡ್ತಾರೆ ಇದನ್ನು.
ಹೌದು
ನಿಮಗೆ ಕಟ್ ಮಾಡಿದಾಗ ಕಂಪ್ಲೀಟ್ ರೆಡ್ಡಿಶ್ ವುಡ್ ಬರುತ್ತೆ.
ಹೌದು.
ಇದೆಲ್ಲ ಹಾರ್ವೆಸ್ಟ್ ಎಲ್ಲ ನಿಮ್ಗೆ ಟ್ವೆಂಟಿ ಟು ಟ್ವೆಂಟಿ ಫೈವ್ ಇಯರ್ಸಿಗೆ ಬರುತ್ತೆ ನಿಮಗಿದು.
ಓಕೆ,
ಈ ಸೇಮ್ ಆ್ಯಸ್ it is ರಕ್ಷಣದ ಥರನೇ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ರಕ್ಷ ಅದೇ ಫ್ಯಾಮಿಲಿಗೆ ಸೇರೋದ್ರಿಂದ ಅದೇ ಥರ ಬರುತ್ತೆ ನಿಮಗಿದು.
ಹೌದು.
ಬಟ್ ಇವಾಗ ಆಲ್ರೆಡಿ ಇದನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, Rose wood ಅಂತ ಯೂಸ್ ಮಾಡ್ತಾರೆ ಇದನ್ನು ಮ್ಯಾಕ್ಸಿಮಮ್ಮು.
ಹ್ಞೂ
ಲೋಕಲ್ ಲ್ಯಾಂಗ್ವೇಜಲ್ಲಿ ಬೀಟೆ ಅಂತ ಕರೀತಾರೆ ಇದನ್ನು.
ಇದು ಎಷ್ಟು ಕೆ ಜಿ ಬ್ಯಾಗ್ ಸರ್ ಇದು?
ಸರ್ ಇದೆಲ್ಲ ಫೈವ್ ಕೆ ಜಿ ಬ್ಯಾಗು.
ರೈತರು ತುಂಬ ಜನ ಕೇಳ್ತಾರೆ ಸರ್ ಈ ಕಾಡು ಮರಗಳನ್ನ.
ಹಾಂ ಹೌದು ಸರ್.
ಸರಿಯಾಗಿ ನರ್ಸರಿಗಳಲ್ಲಿ ಬೇರೆ ಕಡೆ ಇನ್ಫಾರ್ಮೇಷನ್ ಇಲ್ಲ.
ಇದು ಹೊನ್ನೆ ಸರ್.
ಓಕೆ.
ನಾವು ಮನೆ ಪರ್ಸ್ ಪರ್ಪಸಾಗಿ ಯೂಸ್ ಮಾಡೋಂಥ ಎರಡನೇ ಇದು ಟಿಂಬರ್ ವುಡ್ಡು. ಹೊನ್ನೆ ಮರನೂ ಯೂಸ್ ಮಾಡ್ತೇವೆ ನಾವು, ಆ ಗಿಡಗಳಿವೆಲ್ಲ ಸರ್.
ಓ ಹ್ಞೂ ಹ್ಞೂ ಇದೆಷ್ಟು ವರ್ಷಕ್ಕೆ ಬರುತ್ತೆ?
ಇದೆಲ್ಲ ಅಷ್ಟೇ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಬೇಕೇ ಬೇಕು ಇದಕ್ಕೆಲ್ಲ.
ಇದೆಷ್ಟು ಕೆ ಜಿ ಬೇಕಿದು
ಇದೆಲ್ಲ ಫೈವ್ ಕೆ ಜಿ ಬ್ಯಾಗೆ.
ಸರ್? ಇವು ಹಾಕಿದ್ರೆ ರೈತರ ಜಮೀನಲ್ಲಿ ಎಲ್ಲೆಲ್ಲಿ ಹಾಕಬೋದು?
ಹ್ಞೂ ಬೌಂಡ್ರಿಗೆ ಮಾಡ್ಬೋದು. ಮಧ್ಯ ಅಂದರೆ ಈ ಫಾರೆಸ್ಟ್ ಐಟಮ್ ಮಾತ್ರ ಮಾಡೋರು ಎಂಟೈರ್ ಲ್ಯಾಂಡ್ ಮಾಡ್ಬೋದು.
ಮಾಡ್ಬೋದು.
ಇಂಟರ್ ಕ್ರಾಪಿಂಗಾಗಿ ಇದು ಮಾಡೋಕೆ ಹೋಗ್ಬಾರ್ದು ಯಾವುದೇ ಫ್ರೂಟ್ ಪ್ಲ್ಯಾಂಟ್ಸ್ ಜೊತೆ ಎಲ್ಲ, ಅಷ್ಟು ಸಜೆಸ್ಟೇಬಲ್ ಅಲ್ಲ.
ಹೌದು ಸರಿ. ಹ್ಞೂ ಹೌದು.
ಬಟ್ ಅಂದರೆ ನೀವು ಬೌಂಡ್ರಿ ಯೂಸ್ ಮಾಡೋದು, ವಿಂಡ್ ಬ್ರೇಕರ್ಸ್ ಆಗಿ ಯೂಸ್ ಮಾಡ್ಕೋಬೋದು. ಆಮೇಲೆ ಟಿಂಬರ್ ಪರ್ಪಸ್ ಯೂಸ್ ಮಾಡ್ಬೋದು. ಇದು ಸಿಮಾರುಬ.
ಸಿಂಹರೂಪ.
ಸಿಮಾರುಬ ಇದು ನಿಮಗೆ ಕೆಲವರು ಶೋಗೂ ಹಾಕ್ತಾರೆ, ಬಟ್ ಇದಕ್ಕೆ ಆಯುರ್ವೇದಿಕ್ಕಾಗೂ ಒಳ್ಳೆ ಡಿಮ್ಯಾಂಡ್ ಇದೆ.
ಹ್ಞೂ
ಇದು ಲಕ್ಷ್ಮೀ ತರು ಅಂತ ಕೂಡ ಕರೀತಾರೆ ಇದನ್ನು, ಲಕ್ಷ್ಮೀ ತರು.
ಲಕ್ಷ್ಮೀ ತರು. ಓ ಓ
ಇದರಲ್ಲಿ ನ್ಯಾಚುರಲ್ ಆಯುರ್ವೇದಿಕ್ ಕಂಟೆಂಟ್ ಜಾಸ್ತಿ ಇದರಲ್ಲಿ, ಈ ಗಿಡದಲ್ಲಿ.
ಇದು ಬಯೋಡೀಸೆಲ್ ಪ್ಲಾಂಟ್ ಕೂಡ.
ಹೌದು,
ಇದನ್ನು ತುಂಬ ಡಿಮ್ಯಾಂಡ್ ಇದೆ ಸರ್, ಇದು ಹಾಕ್ತಾರಾ?
ಹಾಂ ಹೌದು. ಅಂದರೆ ನಿಮ್ಮ ಬಯೋಡೀಸೆಲ್ಗೆ ಅಷ್ಟೊಂದು ಮಟ್ಟಿಗೆ ಸದ್ಯಕ್ಕೆ ಮಟ್ಟಿಗೆ ಯೂಸ್ ಮಾಡ್ತಾ ಇಲ್ಲ. ಬಯೋಡೀಸೆಲ್ಗೆ ಸದ್ಯಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ ಜಟ್ರೋಪ ಮತ್ತು ನಿಮಗೆ ಇದನ್ನ ಇನ್ನೊಂದು ಜಟ್ರೋಪ ಜಾಸ್ತಿ ಯೂಸ್ ಮಾಡ್ತಾರೆ ನಿಮಗೆ ಬಯೋಡೀಸೆಲ್ಗೆ.
ಹೌದು. ಹಿಪ್ಪಲಿ, ಜತ್ರೋಪ, ಬೇವು.
ಹಿಪ್ಲಿ ಅದನ್ನು ಯೂಸ್ ಮಾಡ್ತಾರೆ.
ಹ್ಞೂ
ಅಂದರೆ ಇದರಲ್ಲಿ ಏನಂದರೆ ಈ ಮ ಸ್ಕಿನ್ ಡಿಸೀಸ್ ಎಲ್ಲ ಇರ್ತಾವಲ್ಲ, ಅದೆಲ್ಲ ಕಂಟ್ರೋಲ್ ಆಗುತ್ತೆ ಇದ್ರ ಎಲೆ ಸ್ಟೆಮ್ಸ್ ಇದರಿಂದ ಎಲ್ಲ.
ಹ್ಞೂ ಓ ಬಳಸ್ತಾರಾ?
ಹ್ಞೂ ಹೌದು.
ತೋರಿಸ್ತಾರದು ಎಲೆ ಸ್ವಲ್ಪ.
ಸಿಮಾರೂಬ
ಸಿಂಹರೂಪ. ಹೌದು ನೋಡಿ, ಇದು ನಿಮ್ಮ ಚರ್ಮ ರೋಗಗಳು ಕೂಡ ಬಳಸ್ತಾರೆ ಇದನ್ನು. ಇಂಥ ಗಿಡಗಳು ನೀವು ಹಾಕ್ಬೋದು
ಕೆಲವೊಂದು ಆಯುರ್ವೇದಿಕ್ ಇದರಲ್ಲೆಲ್ಲ ಯೂಸ್ ಮಾಡ್ತಾರೆ ಇದನ್ನು.
ಸರ್. ಇದನ್ನು ಟೆರೆಸ್ ಗಾರ್ಡನಿಂಗಲ್ಲಿ ಮಾಡ್ಕೋಬೋದಾ?
ಸಿಮಾರೂಬ ಟಿಂಬರ್ ಪ್ಲಾಂಟ್ ಅಲ್ಲ ಸರ್, ಒಂದು ಮಟ್ಟ ಗಂಟ ಬೆಳೆಸ್ಬೋದು.
ಹಾಂ ಹೌದೌದು. ಅಂದರೆ ಆಯುರ್ವೇದಿಕ್ ಔಷಧಿಯಾಗಿ ಬಳಸೋದು.
ಆಮೇಲೆ ಪ್ರತಿಯೊಂದು ಪ್ಲ್ಯಾಂಟ್ಗೂ ಇಂತಿಷ್ಟು ಟೈಮ್ ಗಂಟ ಬೆಳಿಬೋದು.
ಹಾಂ ಹಾಂ
ಅದಾದಮೇಲೆ ಅದು ಎಷ್ಟು ಬೆಳೆದಿರುತ್ತೋ ಅಷ್ಟೇ ಇರುತ್ತೆ. ಇವಾಗ ಎಕ್ಸಾಂಪಲ್ ನಾವು ಇವಾಗ ಪಾಟ್ ಕವರಲ್ಲಿ ಹಾಕಿದ್ದೀರಿ, ಅದಕ್ಕೆ ಬೆಳೆ ತಾಕತ್ತಿರೋದು ಮ್ಯಾಕ್ಸಿಮಮ್ ಈ ಹೈಟ್ ಗಂಟ ಬೆಳಿಬೋದು.
ಹ್ಞೂ ಕವರಲ್ಲಿ.
ಹೌದು.
ಹ್ಞೂ ಹ್ಞೂ
ಅದಾದಮೇಲೆ ನಿಲ್ಲುತ್ತೆ, ನಿಲ್ಲಾಗತ್ತೆ.
ಹೌದು, ನಾವು ಆವಾಗ ಬೇರೆ ಕಡೆ ಹಾಕಬೇಕು, ಶಿಫ್ಟ್ ಮಾಡಬೇಕು ಸಸಿಗಳು.
ಹೌದು. ಕಾಡು ಬಾದಾಮಿ ಈ ಮನೆ ಹತ್ರ ನೆರಳಿಗೆ ಹಾಕ್ಕೊಳ್ಳೋಕ್ಕೆ, ಈ ಇದು ನಿಮಗೆ ನೆರಳು ಮಾ ನೆರಳುಗೋಸ್ಕರ ಯಾರು ಕೇಳ್ತಾರಲ್ಲ, ಕಾಡು ಬಾದಾಮಿ ಹಾಕ್ಕೋಬೋದು.
ಹೌದು, ಎತ್ತರ ತುಂಬ ಎತ್ತರವಾಗಿ ಬೆಳೀತದಲ್ಲ ಸರ್ ಇದು, ಬೇಗ ಫಾಸ್ಟ್ ಗ್ರೋಯಿಂಗು.
ಹ್ಞೂ ಫಾಸ್ಟ್ ಗ್ರೋತು, ನಿಮ್ಗೆ ವರ್ಷಕ್ಕೇ ಹತ್ತತ್ರ ಮರ ಆಗೋಗಿರುತ್ತೆ ನಿಮಗಿದು.
ಹೌದೌದು ಹೌದೌದು.
ಇದೆಲ್ಲ ಬೇವು, ಒಳ್ಳೆ ಬೇವು.
ಹ್ಞೂ
ನಾವೇನು ಯುಗಾದಿಗೆಲ್ಲ ಯೂಸ್ ಮಾಡ್ತೀರಲ್ಲ ಅದೇ ಬೇವು.
ಹ್ಞೂ ಸರ್, ಬೇವು ಆ್ಯಕ್ಚುಲಾಗಿ ಒಂದು ಪ್ರಾಣಿಗಳಿಗೆ ನಾವು ಮೇವ ಕೂಡ ಬಳಸ್ತೀವಿ.
ಹ್ಞೂ ಸರ್, ಮೇವು ಜಾಸ್ತಿ ಬಳಸೋದು ಹೆಬ್ಬೇವು.
ಆಮೇಲೆ ತಿರ್ಗಿ ಎಷ್ಟೊಂದು ಹೆಬ್ಬೇವು ಇದನ್ನು ಬಳಸಲ್ಲ.
ಹೆಬ್ಬೇವು ಇದನ್ನು ಬಳಸ್ತಾರೆ, ಬಟ್ ಸ್ವಲ್ಪ ಮಟ್ಟಿಗೆ, ಅಷ್ಟೊಂದು ಇದು ಯೂಸ್ ಮಾಡಲ್ಲ.
ಹಾಂ ಯೂಸ್ ಮಾಡಲ್ಲ.
ನಾರ್ಮಲಾಗಿ ಹೆಬ್ಬೇವೇ ಜಾಸ್ತಿ ಯೂಸ್ ಮಾಡೋದು
ಈ ಜನಗಳು ಜಾಸ್ತಿ ಬೇವು ನಿಮ್ಗೆ ಹೆಂಗೆ ಹೆಂಗೆ ತೊಗೊಂಡೋಗ್ತಾರೆ?
ಸರ್. ಇದನ್ನು ಕೆಲವರು ಈ ಶೇಡ್ಗೋಸ್ಕರ ತೊಗೊಂಡೋಗ್ತಾರೆ, ಈಗ ಮ್ಯಾಕ್ಸಿಮಮ್ ಫಾರೆಸ್ಟ್ ಪ್ಲಾಂಟೇಷನ್ಗೋಸ್ಕರ ತೊಗೊಂಡೋಗ್ತಾರೆ. ಈ ಲೇಔಟ್ ಪ್ಲಾಂಟೇಷನ್ ಎಲ್ಲ ಮಾಡ್ತಾರಲ್ಲ, Neem ಪ್ಲಾಂಟೇಷನ್ ಜಾಸ್ತಿ ಮಾಡ್ತಾರೆ ಕೆಲವರು.
ಹಾಂ
ಅಂದರೆ ಇದು ಒಂದು ಆಕ್ಸಿಜನ್ ಬಿಡೋ ಪ್ಲಾಂಟಲ್ಲಿ ಇದು ಒಂದು ಒಳ್ಳೆ ನಮ್ಮ ಹೆಸರುವಾಸಿಯಾದಂಥ ಪ್ಲಾಂಟ್ ಇದು.
ಓ ಒಳ್ಳೆ ಆಕ್ಸಿಜನ್ ರಿಲೀಸ್ ಮಾಡುತ್ತೆ ಇದು.
ಆಕ್ಸಿಜನ್ ಬಿಡುತ್ತೆ ಇದು ಕೂಡ.
ಹಾಂ, ಅದಕ್ಕೋಸ್ಕರನೇ ಇದು Neem ಬೆಳೆಸ್ಕೋಬೇಕು ನಾ.
ಹ್ಞೂ ಈಗ ಕಾರ್ ನಿಮಗೆ ಹುಣಸೆ ಆದರೆ ಅದನ್ನು ಮನೆ ಹತ್ರ ಯಾಕೆ ಹಾಕ್ಬಾರ್ದು ಅಂದರೆ ಮೇಯ್ನ್ ರೀಸನ್ ಬಂದು ಲೈಟಾಗಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ ನಿಮಗೆ ಅದು.
ಹ್ಞೂ ಓ ಅದಕ್ಕೇನೆ ಅಲ್ವಾ?
ಆ ರೀಸನಿಂದ ಅದನ್ನು ಮನೆ ಹತ್ರ ಹಾಕ್ಸ್ಬಾರ್ದು ಅಂತಾರೆ.
ಓ ಅದಕ್ಕೆ ನಮಗೆ ಆ್ಯಕ್ಚುಲಿ ಇದು ಒಂಥರ ಏನು ದೆವ್ಗಳು ಇರ್ತಾವೆ ಮನೆಗಳ ಹತ್ರ ಅಂತ.
ಹ್ಞೂ ಆ ರೀಸನ್ ಕ ಬರ ಹೇಳಿರೋ ಕಾರಣನೇ ಅದು.
ಹಾಂ,
ಅದು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡೋ ಪ್ಲಾಂಟಲ್ಲಿ ಅದು ಕೂಡ ಒಂದು.
ಓಕೆ ಓಕೆ,
ಬೇವಿನ ಹಿಂಡಿ ಮಾಡ್ತಾರೆ, ಈ ಯಾವುದು ನಿಮಗೆ ಗೆದ್ದಲು ಬರಬಾರ್ದು ಅಂತ ನ್ಯಾಚುರಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಯಾರು ಮಾಡ್ತಾರಲ್ಲ ಅದು ಕೂಡ ಇವಾಗ ನೋಡಿ, ಇವಾಗ ಮ್ಯಾಕ್ಸಿಮಮ್ ಈ ಫೆನ್ಸಿಂಗ್ ಸೈಡೆಲ್ಲ ಬೇವು ಬೆಳೆಸ್ಕೊಂಡು ಅದೇ ಸೊಪ್ಪನ್ನು ಕೆತ್ತು ಇವಾಗ ಹೊಸ ಪ್ಲಾಂಟೇಶನ್ ಮಾಡ್ತಾರಲ್ಲ, ಆ ಗುಣಿಗೆ ಹಾಕಿದ್ರೆ ನ್ಯಾಚುರಲಿ ನಿಮ್ಗೆ ಗೆದ್ದಲು ಎಲ್ಲ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗುತ್ತೆ ನಿಮಗೆ.
ಹೌದು. ಹ್ಞೂ, ಹೌದೌದು. ನೋಡಿ, ಇವೆಲ್ಲ ಏನು ಪ್ಲಾಂಟೇಷನ್ ಮಾಡ್ತೀವಿ ನಾವು, ಅದಕ್ಕೆಲ್ಲ ಈ ಗಿಡಗಳು, ಇವೆರಡು ಗಿಡ ತುಂಬ ಬಳಕೆ ಆಗ್ತದೆ.
ಇದೆಲ್ಲ ಹೊನ್ ಹೊಂಗೆ
ಹೊಂಗೆ, ಹಾಂ ಹಾಂ, ಹೊಂಗೆ ಕೂಡ ಈ ನಡುವೆ ತುಂಬ ಜನ ಹಾಕ್ತಾಯಿದ್ದಾರೆ ಹೊಂಗೆನ.
ಹ್ಞೂ ಹೊಂಗೆ ಸರ್. ಇದರಲ್ಲಿ ಏನಂದರೆ ಇದು ಹಿಂಡಿ ಜಾಸ್ತಿ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ ಹೊಂಗೆ ಬೀಜ.
ಹಾಂ,
ಆಮೇಲೆ ಹೊಂಗೆ ಸೊಪ್ಪು ಎಲ್ಲ ನಿಮಗೆ ಈ ಫರ್ಟಿಲೈಸರ್ಸ್ ಮಾಡೋಕ್ಕೂ ಯೂಸ್ ಆಗುತ್ತೆ ಹೊಂಗೆ. ಆಮೇಲೆ ಅಕ್ಕಿ ಇದು ಕಾನೆಕಾಯಿ ಬೀಜ ಅಂತ ಈ ಕಡೆ ಎಲ್ಲ ಇದು ಮಾಡ್ತಾರೆ, ಅದನ್ನು ಹಿಂಡಿ ಮಾಡ್ತಾರೆ.
ಇವನ್ ಬೇವು ಕೂಡ.
ಪ್ರತಿಯೊಂದು ಗಿಡಕ್ಕೂ ಹಿಂಡಿ ಮಾಡೋದಕ್ಕೆ ಶ್ರೇಷ್ಠವಾದಂಥ ಗಿಡಗಳಿದು.
ಹ್ಞೂ, ಎರಡೂ ಪಕ್ಕ ಪಕ್ಕನೇ ಇಟ್ಬಿಟ್ಟಿದ್ದಾರೆ ನೀವು.
ಹ್ಞೂ ಹ್ಞೂ ಹೌದು ಸರ್.
ಬೇವು ಮತ್ತು ಹೊಂಗೆ ಈ ಕೃಷಿಯಲ್ಲಿ ತುಂಬ ಇಂಪಾರ್ಟೆನ್ಸ್ ಇರೋಂಥವು.
ಇದೆಲ್ಲ Glyrecidia, ಗೊಬ್ರಕ್ಕೆ ಪರ್ಪಸ್ ಯೂಸ್ ಮಾಡುವಂಥ ಗಿಡ, ಗೊಬ್ಬರದ ಗಿಡ.
ಓಕೆ, ಗೊಬ್ಬರದ ಗಿಡ Glyrecidia ನೋಡಿ.
ನಿಮಗೆ ಮ್ಯಾಕ್ಸಿಮಮ್ ಇದಕ್ಕೆ ಹೆಸರು ಕರೆಯೋದೇ ಗೊಬ್ಬರದ ಗಿಡ ಅಂತ.
ಹೌದೌದು, ಕರೆಕ್ಟು. ಗೊಬ್ಬರ ಗಿಡ ಅಂದ್ಬಿಡ್ತೀರಿ ಅಷ್ಟೇ.
ಇವಾಗ ನ್ಯಾಚುರಲ್ ಎನ್ ಪಿ ಕೆ ಏನು ಕೊಡ್ತಾರಲ್ಲ ಆರ್ಗ್ಯಾನಿಕ್ ಮಾಡೋರಿಗೆ ಎನ್ ಪಿ ಕೆ ಈ ಮೂರು ಇರೋಂಥ ಗಿಡ ಇದು ಮ್ಯಾಕ್ಸಿಮಮ್.
ಹ್ಞೂ ಸರ್, ರೈತರು ರೈತರು ಇಂಥವನ್ನ ತೊಗೊಂಡೋಗಲ್ಲ ಸರ್, ಬರೀ ಬರೀ ಹಣ್ಣು ಗಿಡ ಇಂಥವು ಹಾಕ್ತಾರೆ ಇವು.
ಏನು ಮಾಡೋಕ್ಕಾಗಲ್ಲ ಸರ್ ಅದು. ಹ್ಞೂ ಇದೇನೇ ಇದ್ರೂ ಸ್ವಲ್ಪ ಬೌಂಡ್ರಿಲಿ ಹಾಕ್ಕೊಂಡ್ರೆ ಅದನ್ನೇ ಕಟ್ ಮಾಡಿ ನಾವು ಪ್ರತಿಯೊಂದು ಗಿಡ ಬುಡಕ್ಕೆ ಹಾಕಿದ್ರೆ ನ್ಯಾಚುರಲ್ ಗೊಬ್ಬರ ಇದು.
ಹೌದು. ಹ್ಞೂ, ಹೊಂಗೆ ಇರ್ಬೋದು,
ಜಗತ್ತಿನಲ್ಲಿ ಫಸ್ಟ್ನೇ ಗೊಬ್ಬರ, ಬೆಸ್ಟ್ ಗೊಬ್ಬರ ಅಂದರೆ ಎಲೆ ಗೊಬ್ಬರ.
ಎಲೆ ಗೊಬ್ಬರ. ಹೌದು, ಹೊಂಗೆ ಮತ್ತು Glyrecidia.
ಹೊಂಗೆ ಯಾವುದೇ ಆಗಲಿ ಸರ್, ಎಲೆ ಗೊಬ್ಬರ is best ಗೊಬ್ಬರ.
ಹೌದು.
ಆದರೆ ನಾವು ಅದನ್ನೇ ನೋಡಿ ಯೂಸ್ ಮಾಡ್ಕೋಬೇಕು. ಯಾಕಂದರೆ ನೋಡಿ ನ್ಯಾಚುರಲ್ ನಮ್ಮ ನೇಚರಲ್ಲೇ ಇರುತ್ತೆ ಅದನ್ನು.
ಎಷ್ಟು ಕೆ ಜಿ ಬ್ಯಾಗಲ್ಲಿ ಸರ್ ಇದೆ?
ಸರ್ ಇವೆಲ್ಲ ಬಂದು ನಿಮಗೆ ಒಂದು ಕೆ ಜಿ ಬ್ಯಾಗಲ್ಲಿದೆ, ಒಂದು ಹಾಫ್ ಕೆ ಜಿ ಮುಕ್ಕಾಲು ಕೆ ಜಿ ಬ್ಯಾಗಲ್ಲೂ ಸಿಗ್ತವೆ
ಓಕೆ. ಹ್ಞೂ, ಇದು ಎಷ್ಟು ಎತ್ತರವರೆಗೂ ಮೇಂಟೈನ್ ಮಾಡ್ಕೋಬೇಕು ರೈತರು
ಸರ್. ನಿಮಗೆ ಒಂದು ಎತ್ತರ ಇಂಥ ಮೇಂಟೆನೆನ್ಸ್ ಅಂತ ಏನಿಲ್ಲ ಇದಕ್ಕೆ, ಅದ್ರ ಪಾಡಿಗೆ ಅದು ಬೆಳೀತಾ ಇರುತ್ತೆ.
ಇದಕ್ಕೆ? ಹಾಂ, ಹೌದು.
ಒನ್ ಟೈಮ್ ನೀವು ಬುಡಗಂಟ ಇಲ್ಲಾಂದರೆ ಒಂದು ಮೂರು ಅಡಿ ಎಂಟು ಗಂಟೆ ಕಟ್ ಮಾಡಿ ಕಟ್ ಮಾಡಿ ಬೇರೆ ಗಿಡಕ್ಕೆಲ್ಲ ಒಂದು ಇದು ಹಸುಗಳಿಗೆ ಹುಲ್ ಕಟ್ ಮಾಡಿ ಹಾಕುವಂಥ ಮಿಷಿನ್ ಇದೆಯಲ್ಲ, ಅದರಲ್ಲಿ ಕಟ್ ಮಾಡಿ ಕೂಡ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ, ಹೌದು. ಓಕೆ.
ಇಲ್ಲಾಂದರೆ ಡೈರೆಕ್ಟಾಗಿ ತೊಗೊಂಡೋಗಿ ಬುಡಕ್ಕೂ ಹಾಕ್ಬೋದು,
ಹ್ಞೂ, ಓಕೆ, ಒಳ್ಳೆ ಸರ್.
ಡೈರೆಕ್ಟಾಗಿ ಗೊ ಗೊಬ್ಬರ ಆಗುತ್ತೆ.
ಹೌದು
ಆಮೇಲೆ Agase ಕೂಡ ಮೇ ನಿಮಗೆ ಗೊಬ್ಬರಕ್ಕೂ ಯೂಸ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಇದು ಮೇವು ಪರ್ಪಸ್ ಹೋಗೋ ಹೋಗುತ್ತೆ.
ಹೌದು ಹೌದು.
ಹಸುಗಳಿಗೆ, ಕುರಿಗಳಿಗೆ, ಮೇ ಎಲ್ಲ ಮೇಕೆಗಳಿಗೂ ಒಳ್ಳೆ ಗೊ ಮೇವಾಗುತ್ತೆ ಇದು.
ಹ್ಞೂ ಸರ್, ಇದು ಔಷಧಿ ಗಿಡವಾಗಿ ಕೂಡ ಬಳಸ್ತಾರೆ.
ಹ್ಞೂ ಹೌದು
ಏನು ಏನದು, ಯಾವ ಥರ?
ಸರ್. ಇದನ್ನು ಕೆಲವರು ತಿಂತಾರೆ ಸರ್. ಇದು ಈ Agase ಇದೆಯಲ್ಲ, ಕೆಲವರು ಕೆಲವರು ಸಪ್ಪ ಪಲ್ಯ ಮಾಡ್ಕೊತಾರೆ, ಕೆಲವರು ಕಾಯಲ್ಲೂ ಬಳಸ್ಕೊತಾರೆ.
ಹ್ಞೂ ಹ್ಞೂ, ಹೌದು. ಹ್ಞೂ, ಓಕೆ.
ಮ್ಯಾಕ್ಸಿಮಮ್ ಅಂದರೆ ಇದು ಒಂದು ಔಷಧಿ ಹಸುಗಳಿಗೆ, ಹಸುಗಳಿಗೂ ಕೆಲವೊಂದು ಔಷಧಿ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತಾರೆ.
ಹ್ಞೂ
ಹೂವಿನ ಗಿಡ ಇದೆಲ್ಲ ಸಿಗುತ್ತೆ.
ಹ್ಞೂ, Parijatha.
ಪಾರಿಜ ಕೆಲವೊಂದು Parijatha, ಆಮೇಲೆ ಇದು ಕಾಕಡನೂ ಇದೆ.
ಹ್ಞೂ, ಸುಮಾರು ಜನ.
ಸೌಂದರ್ಯ ವೆರೈಟಿ ಸಂಪಿಗೆ, ಇದಕ್ಕೆ ಸೆಂಟಿಗೆಲ್ಲ ಬಳಸ್ತಾರಲ್ಲ ಅಂಥ ಸಂಪಿಗೆ ಇದು.
ಹಾಂ. ಹ್ಞೂ ಹ್ಞೂ, ಓ, ಸೆಂಟ್ಗೆ.
ಸೆಂಟ್ ಪರ್ಪಸ್ ಹೋಗುವಂಥದ್ದು ಸೌಂದರ್ಯ.
ಓಕೆ
ಆಮೇಲೆ ಡೈಲಿ ಹೂವು ಕೊಯ್ಯುತ್ತೆ. ಕೆಲವರು ಸಂಪಿಗೆ ಪ್ಲಾಂಟೇಶನ್ ಮಾಡಬೇಕು ಅಂತಾರಲ್ಲ, ಅವರೆಲ್ಲ ಈ ಹೂವು ಇದನ್ನು ಈ ವೆರೈಟಿ ಟ್ರೈ ಮಾಡ್ಬೋದು.
ಓಕೆ
ಯಾಕಂದರೆ ಇದು ಚೆನ್ನಾಗಿದೆ, ಡೈಲಿ ಹೂವು ಇರುತ್ತೆ, ಒಂದು ಪರಿಮಳ ಚೆನ್ನಾಗಿರುತ್ತೆ.
ಓಕೆ.
ಕೆಂಡು ಸಂಪಿಗೆ, ಒಂದು ಆರೆಂಜಿಶ್ ಬರೋಂಥ ಸಂಪಿಗೆ.
ಹ್ಞೂ ಹ್ಞೂ. ಓ, ಇದು ಕೆಂಡ ಸಂಪಿಗೆನಾ ಇದು?
ಹೌದು ಸರ್, ಕೆಂಡು ಸಂಪಿಗೆ, ಅದರಲ್ಲಿ ಸೌಂದರ್ಯ ವೆರೈಟಿ ಸರ್.
ಇದನ್ನೇ ಕೆಂಡ ಸಂಪಿಗೆ ಅನ್ನೋದು. ಹ್ಞೂ, ಎಷ್ಟು ಕೆ ಜಿ ಬ್ಯಾಗ್ ಇದು?
ಇದೆಲ್ಲ ಫೈವ್ ಕೆ ಜಿ ಬ್ಯಾಗು.
ಇದೆಲ್ಲ ಫೈವ್ ಕೆ ಜಿ ಬ್ಯಾಗು.
ಹ್ಞೂ
ಇವೆಲ್ಲ ಬಾರ್ಡ್ರಿಗೆ ಹಾಕೊಳ್ಳೋದಂತಲ್ವಾ?
ಹೌದು ಸರ್, ಬಾರ್ಡ್ರ್ ಆದರೂ ಹಾಕ್ಬೋದು, ಸೆಂಟ್ರಲ್ ಬೇಕಾದ್ರೂ ಮಾಡ್ಬೋದು.
ಹ್ಞೂ ಹ್ಞೂ
ಈ ಎಂಟೈರ್ ತೋಟ ಕೂಡ ಇದನ್ನೇ ಮಾಡ್ಬೋದು, ಕಮರ್ಷಿಯಲಾಗೂ ಮಾಡ್ಬೋದು ಇದನ್ನು.
ಕಮರ್ಷಿಯಲ್ ಆಗಿ ಬೆಳ್ಕೊಬೋದು. ಅಂದರೆ ಈ ಮಾರ್ಕೆಟ ಹೆಂಗೆ ಅದಕ್ಕೆ ನೀವು ಹೇಳಿದ್ರಿ?
ಸರ್ ಇದೆಲ್ಲ ಫ್ಲವರ್ ಮಾರ್ಕೆಟಿಂಗ್, ಫ್ಲವರ್ ಮಾರ್ಕೆಟು ಇದೆ, ಸೆಂಟ್ ಎಕ್ಸ್ಟ್ರಾಕ್ಷನ್ ಎಲ್ಲ ಮಾಡ್ತಾರಲ್ಲ ಅಂಥ ಫ್ಯಾಕ್ಟ್ರಿಗಳಲ್ಲಿ ಪರ್ಚೇಸ್ ಮಾಡ್ತಾರೆ ಇದನ್ನು.
ಹೌದು, ಮಾಡ್ತಾರಲ್ವಾ?
ಮಾಡ್ತಾರೆ ಸರ್, ಇದ್ದಾರೆ ಸೆಂಟ್ ಎಕ್ಸ್ಟ್ರಾಕ್ಷನ್ ಮಾಡ್ತಾರೆ.
ಆಲ್ರೆಡಿ ಇದ್ದಾರೆ. ಹ್ಞೂ
ಸದ್ಯಕ್ಕೆ ಮಟ್ಟಿಗೆ ಹೂವನೇ ಚೆನ್ನಾಗಿ ಓಡ್ತಾ ಇದೆ.
ಓಕೆ.
ಇಲ್ಲಿದೆಯಲ್ಲ ಇದು ಬಂದು ನಿಮಗೆ coffee, Chandragiri coffee coffee ಅದೆಲ್ಲ ಲವಂಗ ಇದೆ ಸರ್.
ಹಾಂ, Chandragiri coffee ಅರಾಬಿಕನಾ ಅಥವಾ ರೋಬಿಸ್ಟಾ ಅದು?
ಇದು ಅರೇಬಿಕ್. ಹ್ಞೂ ರೋಬಿಸ್ಟ ಅಗಲ ಎಲೆ ಬರುತ್ತೆ
ಅರಾಬಿಕಾ, ಓಕೆ. ಹಾಂ, ಹೌದು. ಹಾಂ,
ಅದು ಲವಂಗ.
ಲವಂಗ, ಓಕೆ.
ಲವಂಗ ಅಂದರೆ ನಿಮಗೆ ಮೊಗ್ಗು ಬರುತ್ತೆ. ಆ ಗಿಡ ಸೆಮಿ ಶೇಡಲ್ಲಿ ಬೆಳೆಯುತ್ತೆ ಪ್ಲಾಂಟ್ ಇದು.
ಹೌದು.
ಅದ್ರ ಮೊಗ್ಗನ ಕಿತ್ತು ಒಣಗಿಸ್ಕೋಬೇಕು ನಾವು, ಡ್ರೈ ಮಾಡಿ ನಾವು ಲಾಂಗ್ ಟರ್ಮ್ ಯೂಸ್ ಮಾಡ್ಕೋಬೇಕಲ್ಲ.
ಹ್ಞೂ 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 ಹೌದು.
ಆಮೇಲೆ ಚಕ್ಕೆ, ಚಕ್ಕೆ ಪಲಾವ್ ಎಲ್ಲ ಒಂದೇ.
ಚಕ್ಕೆ. ಹ್ಞೂ ಹ್ಞೂ
ಹ್ಞೂ ಇದೆಲ್ಲ ಕೋಕೋ ಚಾಕ್ಲೇಟ್ ಮಾಡ್ತಾರಲ್ಲ ಆ ಪ್ಲಾಂಟ್ ಇದು, ಕೋಕೋ ಪ್ಲಾಂಟ್ಸು.
ಹ್ಞೂ ಹ್ಞೂ ಓಕೆ. ಕೋಕೋ. ಹ್ಞೂ
ಇದೆಲ್ಲ ಪೆಪ್ಪರ್ ಇದೆ ಇಲ್ಲಿ,
ಪೆಪ್ಪರು, ಬುಷ್ ಪೆಪ್ಪರಾ ಏನು?
ಪಣಿಯೂರ್ ಒನ್ ಅಲ್ಲ ಸರ್, ನಾರ್ಮಲ್ ಪೆಪ್ಪರು.
ಹ್ಞೂ ಓಕೆ.
ಪೆಪ್ಪರ್ ಎಲ್ಲ ಇದೆಯಲ್ಲ, ಪೆಪ್ಪರ್ನ ಬರೀ ಅಡಿಕೆಯಲ್ಲಿ ಬೆಳಿಬೋದು ಅಂತೇನಿಲ್ಲ.
ಹ್ಞೂ
ಈ ಕಡೆ ನಮ್ಮ ಕಡೆ ಚೆನ್ನಾಗಿ ಬೆಳೆಯೋದಂದರೆ ಸಿಲ್ವರು.
ಹ್ಞೂ ಹ್ಞೂ
ಸಿಲ್ವರ್ ಮರಕ್ಕೂ ಒಳ್ಳೆ ಈಲ್ಡ್ ಕೊಡುತ್ತೆ ಇದು.
ಹ್ಞೂ ಹ್ಞೂ
ಅಟ ನಿಮಗೆ ಇದ್ರ ಸಿಲ್ವರ್ ಮರದಲ್ಲಾದರೆ ಕಟ್ಟೋ ಅವಶ್ಯಕತೆ ಇಲ್ಲ, ಅದು ತನ್ನ ಪಾಡಿಗೆ ತಾನೇ ಬೆಳ್ಕೊಳ್ಳುತ್ತೆ. ಅಲ್ಲಿ ಅಟ್ಯಾಚ್ ಬೇರೆ ಅದಕ್ಕೆ ಬಿಡ್ತಾ ದಂಟು ದಂಟಲ್ಲಿ ಬೇರು ಬಿಡ್ತಾ ಇರುತ್ತೆ ಮರಕ್ಕೆ.
ಹ್ಞೂ
ಈಲ್ಡಿಂಗು ಚೆನ್ನಾಗಿ ಬರುತ್ತೆ. ಮಲೆನಾಡಿಗಿಂತ ಒಳ್ಳೆ ಈಲ್ಡ್ ಕೊಡುತ್ತೆ. ಯಾವುದೇ ಸಿಲ್ವರ್ ತೋಟಗಳು ವೇಸ್ಟ್ ಆಗಿರುತ್ತೆ. ಸಿಲ್ವರ್ ಅಂದರೆ ಇವಾಗ ಯಾರು ಮಾರ್ಕೆಟೇ ಇಲ್ಲ, ಅಂಥ ಮರಗಳಿಗೆಲ್ಲರೂ ಕೂಡ ಹಾಕೋಬೋದು
ಹ್ಞೂ ಓಕೆ. ಟೇಸ್ಟ್ ಏನು ಬೇರೆ ಆಗಲ್ವಾ ಮಾಮೂಲಿ?
ಸರ್. ಏನಂತ ವೇರಿಯೇಷನ್ ಏನಿಲ್ಲ, ಸೇಮ್ ಮಲೆನಾಡು ಏನು ಟೇಸ್ಟ್ ಇರುತ್ತೋ ಅದೇ ಟೇಸ್ಟೇ ಬರುತ್ತೆ. ಜಾಯಿಕಾಯಿ ಈ ಸೆಮಿ ಶೇಡ್ ತೋಟ ಎಲ್ಲ ಇರ್ತಾವಲ್ಲ, ಅಡಿಕೆ ತೋಟ ಎಲ್ಲ ಮಾಡಿರ್ತಾರಲ್ಲ, ಅಂಥ ಕಡೆ ಎಲ್ಲ ಶೇಡಿ ಜಾಗದಲ್ಲೆಲ್ಲ ಈ ಜ ಮತ್ತು ವಾಟ್ರಿ ಜಾಗದಲ್ಲೆಲ್ಲ ಜಾಯಿಕಾಯಿ ಆಮೇಲೆ ಏಲಕ್ಕಿ ಎಲ್ಲ ಬಳಸ್ಬೋದು, ಮಾಡ್ಬೋದು.
ಹ್ಞೂ ಹ್ಞೂ ಏಲಕ್ಕಿನೂ ಇದೆಯಲ್ಲ?
ಆ ಏಲಕ್ಕಿನೂ ಇದೆ. ನೆಲ್ಲಾನಿ ಗೋಲ್ಡ್ ಸರ್ ಅದು, ನೆಲ್ಲಾನಿ ಗೋಲ್ಡು ನೆಲ ನಿಮ್ಗೆ ಕೊಂಬೆ ಥರ ಬಂದು ಬಿಡುತ್ತೆ ನಿಮಗಿದು.
ಹ್ಞೂ ಯಾವುದು? ನೆಲ್ಲಾನಿ ಗೋಲ್ಡ್.
ಇನ್ನೊಂದು ಎಸ್ ಕೆ ಪಿ ಫೋರ್ಟೀನ್ ಅಂತಿದೆ, ಅದು ನೆಲದಲ್ಲಿ ಬಳ್ಳಿ ಆಗಿಬಿಡುತ್ತೆ ನಿಮಗೆ.
ಹ್ಞೂ ನೆಲದಲ್ಲಿ. ಓಕೆ, ಅದು ಕೊಂಬೆಯಲ್ಲೇ ಬೀಳ್ತದೆ, ಮೇಲ್ಗಡೆ ಬೀಳ್ತದೆ.
ಇದು ಅಂದರೆ ಅಷ್ಟೊಂದು ಹೈಟ್ ಬರಲ್ಲ, ಗಿಡ ಈ ಎತ್ತರ ಎಲ್ಲ ಬೆಳೆದ್ರೆ ಒಂದು ಈ ಹೈಟ್ ಗಂಟ ನಿಮಗೆ ಬುಡದಿಂದ ಬಂದು ಹಿಂಗೆ ಈ ಹೈಟಲ್ಲಿ ಬಿಡುತ್ತೆ ನಿಮಗೆ.
ಹಾಂ. ಹ್ಞೂ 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 ಓಕೆ.
ಬುಡಕ್ಕೆ ನೆಲಕ್ಕೆ ತಾಗಲ್ಲ ಇದು.
ಯಾವುದು?
ಬುಷ್ ಪೆಪ್ಪರ್ ಇದು.
Bush pepper.
ಮನೆ ಹತ್ರ ಎಲ್ಲ ಬೆಳೆಸ್ತಾರಲ್ಲ, ಈಗ ಕೆಲವರಿಗೆ ಟ್ರೀ ಸಪೋರ್ಟ್ಸ್ ಯಾವುದೂ ಇರಲ್ಲ, ಮನೆ ಹತ್ರನೇ ಸ್ವಲ್ಪ ಪೆಪ್ಪರ್ ಬೆಳೆಸ್ಬೇಕು ಅಂದರೆ ಈ ಬುಷ್ ಪೆಪ್ಪರ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಇದು ನೋಡಿ ಸರ್, ಮೌತ್ ಫ್ರೆಶ್ನರ್ ಅಂತ. ಇದು ಅನೀಸ್ ಫ್ಯಾಮಿಲಿಗೆ ಸೇರುತ್ತೆ, ಸ್ಟಾರ್ ಅನೀಸ್ ಎಲ್ಲ ಅಂತಿರಲ್ಲ ಆ ಫ್ಯಾಮಿಲಿಗೆ ಸೇರುತ್ತೆ.
ಹ್ಞೂ
ಇದೆಲ್ಲ All Spice
ಹ್ಞೂ ನೋಡಿ, All Spice ಸಾರು ಸಾಂಬಾರು.
ಸರ್ವೇ ಸಾಂಬಾರು.
ಹ್ಞೂ
ಅಂದರೆ ಒಂದು ರಸಮ್ಗೆ ಈ ಮಸಾಲೆ ಮಿಕ್ಸ್ ಮಸಾಲೆ ಇರುತ್ತಲ್ಲ ಸರ್, ಒಂದೇ ಎಲೆಯಲ್ಲಿ ಸಿಗುತ್ತೆ ನಿಮಗಿದು ಸರ್ವೇ ಸಾಂಬಾರ್ ಎಲೆ.
ಹ್ಞೂ ಹ್ಞೂ ಹೌದು. ಇದೊಂದು ಗಿಡ ಹಾಕೋಬೇಕು ಮನೆ ಹತ್ರ, ರೈತರು ಆಗಲಿ ಯಾರೇ ಆಗಲಿ ಒಂದು ಗಿಡ ಹಾಕೊಂಡ್ರೆ ಸಾಕು.
ಹೌದು ಸರ್, ಇದು ಒಂದು ಎಲೆ ಹಾಕಿದ್ರೆ ಸಾಕು. ಇವಾಗ ಟೊಮೆಟೊ ರಸಮ್ ಮಾಡ್ತಾಯಿದ್ದೀರಿ ಅಂದ್ಕೊಳ್ಳಿ, ಗರಂ ಮಸಾಲೆ ಹಾಕೋ ಬದಲು ಇದೊಂದು ಮಾ ಒಂದು ಎಲೆ ಹಾಕಿ ಅದನ್ನು ಸ್ವಲ್ಪ ನೀವು ಪೌಡ್ರ್ ಮಾಡೋದ್ರೂ ಹಾಕ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಒಂದು ಎಲೆನೇ ಹಾಕ್ಬೋದು.
ಹ್ಞೂ ಹ್ಞೂ
ಅದ್ರ ಟೇಸ್ಟ್ ನೋಡಿ ರಸಮ್ದು ಯಾವ ಥರ ಇರುತ್ತೆ, ನಿಮಗೆ ಟ್ರಯಲ್ ನೋಡಿದಾಗ ಗೊತ್ತಾಗುತ್ತೆ.
ಹೌದು. ಹ್ಞೂ
All Spice ಸರ್ವೇ ಸಾಂಬಾರ್ ಎಲೆ ಅಂತ ಕೂಡ ಕರಿತೀರಿ ಇದನ್ನು.
ಓಕೆ ಓಕೆ. ಇದಾವ ಸರ್ ಇದು?
ಯಾವುದು? Olive, olive plants sir.
Olive olive plants ಏನಕ್ಕೆ ಸರ್ ಇದು olive actually?
Olive ಈ ಆಯಿಲ್ ಎಕ್ಸ್ಟ್ರಾಕ್ಷನ್ಗೆ ಯೂಸ್ ಆಗುತ್ತೆ.
ಹಾಂ,
ಆಮೇಲೆ ಈ ಪಿಜ್ಜಾ ಮೇಲೆಲ್ಲ ಬಳಸ್ತಾರೆ, ಅದರಿಂದ Olive ಕೂಡ ಬೆಳಿಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಸ್ವಲ್ಪ ಲಾಂಗ್ ಟೈಮ್ ತಗೊಳುತ್ತೆ ಇದೆಲ್ಲ.
ಅಂದರೆ ಇವೆಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಒಂದು ಎಕನಾಮಿಕಲ್ ಈಲ್ಡೆಲ್ಲ ನಿಮ್ಗೆ ಸ್ಟಾರ್ಟ್ ಆಗೋದೆಲ್ಲ ಸಿಕ್ಸ್ ಟು ಏಯ್ಟ್ ಇಯರ್ಸ್ ಮೇಲೆ.
ಓಕೆ ಓಕೆ. ಇದು ಎಷ್ಟು ಕೆ ಜಿ ಬ್ಯಾಗ್?
ಇದು ಸ್ವಲ್ಪ ಲಾಂಗ್ ಟರ್ಮ್ ತಗೊಳುತ್ತೆ.
ಎಷ್ಟು ಕೆ ಜಿ ಬ್ಯಾಗ್ ಇದು?
ಸರ್ ಇದೆಲ್ಲ ಟ್ವೆ ನಿಮ್ಮ ಟ್ವೆಂಟಿ ಒನ್ ಬೈ ಟ್ವೆಂಟಿ ಒನ್ನಲ್ಲಿದೆ, ಚಿಕ್ಕ ಬ್ಯಾಗಲ್ಲಿ ಕೂಡ ಇದೆ ನಿಮಗೆ.
ಹ್ಞೂ ಇದೆಷ್ಟು ಈಲ್ಡ್ ಶುರುವಾಗುತ್ತಾ ಈಗ?
ಸರ್ ಈಲ್ಡ್ ಇವಾಗ ಇದೊಂದು ಟೂ ಇಯರ್ಸ್ ಪ್ಲಾಂಟ್ ಆಗಿದೆ, ಇನ್ನೊಂದು ಫೋರ್ ಇಯರ್ಸ್ ಬೇಕಿದು.
ಹ್ಞೂ
ಸರ್ ಇದೆಲ್ಲ ಗಸಗಸೆ ಗಿಡ, ಮಾಮೂಲಿ ನೆರಳಿಗೋಸ್ಕರ ಹಾಕೊತಾರೆ.
ಹಾಂ ಹಾಂ ಹೌದು.
ಅಶೋಕ, ಇದೆಲ್ಲ ಕಲಂಚಿ ಅಂತ, ಕಲಂಚಿ ಕಿಡ್ನಿ ಸ್ಟೋನ್ಗೆ ಯೂಸ್ ಮಾಡ್ತಾರೆ ಇದನ್ನು.
ಹ್ಞೂ ಕಲಂಚಿ. ಓ, ಇದು ರಾಮ್, ಇದು ರಣಫಲನಾ?
ಹಾಂ ಹೌದು ಸರ್, ರಣಪಾಲ ಅಂತ ಕೂಡ ಕರೀತಾರೆ, ಈ ಕಡೆ ಕಲಂಚಿ ಅಂತ ಕರೀತಾರೆ, ಕಾಡು ಬಸ್ಲೆ ಅಂತ ಕರೀತಾರೆ.
ಓಕೆ ಓಕೆ. ಹಾಂ ಹಾಂ
ಇದ್ರ ಎಲೆ ತಿಂದಾಗ ಸ್ವಲ್ಪ ಕಿಡ್ನಿ ಸ್ಟೋನ್ ಕರಗುತ್ತೆ.
ಹಾಂ ಕಾಡು ನೋಡಿ, ತುಂಬ ಶ್ರೇಷ್ಠವಾದ ಒಂದು ಔಷಧಿ ಗಿಡ ಇದು. ಕಲಂಚಿ ಅಥವಾ ರಣಫಲ, ಕಾಡು ಬಸಳೆ ಅಂತ ಏನು ಕರೀತಾರೆ ನೋಡಿ, ಈ ಗಿಡ ಕೂಡ ಸಿಗುತ್ತೆ ಇಲ್ಲಿ.
ಇದೆಲ್ಲ ಕೆಲವೊಂದು ಶೋ ಪ್ಲಾಂಟ್ಸ್ ಇದು ಉಜಿನಿ.
ಹ್ಞೂ ಉಜಿನಿ ಯಾವ ಸರ್?
ಈ ಪ್ಲಾಂಟ್ ಇದೆಯಲ್ಲ ಇದು ನೋಡಿ, ಚಿಗುರು ಬಂದರೆ ಒಂದು ತ್ರೀ ತ್ರೀ ಮಂತ್ಸ್ ಗಂಟೆ ನಿಮಗೆ ರೆಡಿಶ್ ಆಗೇ ಇರುತ್ತೆ ನಿಮಗೆ ಉಜಿನಿ.
ಹ್ಞೂ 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 ಓಕೆ. ಉಜಿನಿ ಉಜಿನಿ ಏನು ಸರ್ ವಿಶೇಷ ಇದೆ?
ಸರ್ ಏನಿಲ್ಲ, ಇದು ನಾರ್ಮಲ್ ಈ Durantha ಎಲ್ಲ ಬೆಳೆಸ್ತಿರಲ್ಲ ಮನೆ ಎದುರುಗಡೆ, ಅದೇ ಟೈಮ್ದು ಇದೊಂಥರ ಡೆಕೋರೇಟಿವ್ ಪ್ಲ್ಯಾಂಟು.
ಹ್ಞೂ
ಇದರಲ್ಲೂ ಡಿಸೈನ್ಸ್ ಎಲ್ಲ ಮಾಡ್ತಾರೆ.
ಹೆಡ್ ಪ್ಲಾಂಟಿಂಗು. ಹ್ಞೂ
ನಿಮಗೆ ಮೇಯ್ನಾಗಿ ಇದನ್ನು ಗಾರ್ಡನ್ ಪರ್ಪಸ್ ಆಗಿ ಯೂಸ್ ಮಾಡೋದು.
ಡಿಮಾರ್ಕೇಷನ್ಗೆ ಹಾಕ್ತೀವಿ ನೋಡೋದಕ್ಕೆ.
ಹೌದು, ಒಂದು ಡಿಸೈನ್ ಡೆಕೋರೇಟಿವ್ ಪ್ಲ್ಯಾಂಟ್ ಆಗಿ. ಹೈಬಿಸ್ಕಸ್ಸು,
ದಾಸವಾಳ ಇದೆ ನೋಡಿ ಇಲ್ಲಿ.
ಆಮೇಲೆ Crotons, ಇದೆಲ್ಲ ಗೋಲ್ಡನ್ ಸೈಪ್ರಸ್ಸು.
ಓಕೆ. ಹ್ಞೂ ಗೋಲ್ಡನ್ ಸೈಪ್ರಸ್.
ಆಮೇಲೆ ಈ ಕಡೆ ಎಲ್ಲ ಸ್ವಲ್ಪ ದೊಡ್ಡ ಗಿಡ ಯಾರೋ ಕೇಳಿರ್ತಾರಲ್ಲ, ಮನೆ ಪರ್ಪಸ್ ಆಗಿ ಸ್ವಲ್ಪ ದೊಡ್ಡ ಗಿಡ ಬೇಕು ಅಂತ, ಅದಕ್ಕೆಲ್ಲ ಈ ದೊಡ್ಡ ಗಿಡ ಹಾಕಿರ್ತೀರಿ ನಾವು ಮುಂಚೆನೆ.
ಹಾಂ ಹ್ಞೂ ಯಾವ ಗಿಡ ಕೊಡ್ತೀರಾ ನೀವು?
ಸರ್ ಕರ್ಬೇವು, ಆಮೇಲೆ ಕೆಲವೊಂದು ಗೋವಾ ಚಿಕ್ಕ ದೊಡ್ಡ ಗಿಡ ಎಲ್ಲ ಬೇಕು ಅಂತ ಇರ್ತಾರೆ, ಅದಕ್ಕೋಸ್ಕರ ದೊಡ್ಡ ಗಿಡ ಹಾಕಿರ್ತೀರಿ.
ಓಕೆ. ಹ್ಞೂ.